ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 905ನೆಯ ಶ್ರೀನಾಮ ಬೈಂದವಾಸನ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 906ನೆಯ ಶ್ರೀನಾಮ ತತ್ತ್ವಾಧಿಕಾ. ಶ್ರೀಮಾತೆಯು ತತ್ವಗಳನ್ನು ಅಧಿಕ್ರಮಿಸಿದವಳು, ಮೀರಿದವಳು ಅಂತ. ಆಪ್ರಳಯಂ ಯತ್ತಿಷ್ಠತಿ ಸರ್ವೇಷು ಭೋಗದಾಯಿ ಭೂತಾನಾಂ ತತ್ತತ್ವಮಿತಿ ಪ್ರೋಕ್ತಂ ನ ಶರೀರ ಘಟಾದೀಂ ಘಟಾದಿ ತತ್ವಮತಃ ಅಂತ ಹೇಳಿದ್ದಾರೆ. ಯಾವುದು ಪ್ರಳಯ ಕಾಲದವರೆಗೂ ಇದ್ದು ಸುಖವನ್ನು ಕೊಡುತ್ತೋ ಅವುಗಳನ್ನು ತತ್ವ ಅಂತ ಹೇಳಿ ಕರೀಬೇಕು ಅಂತ ಹೇಳ್ತಾರೆ. ಹಾಗಾದರೆ ಆ ತತ್ವ ಯಾವುದು ಅಂತಂದರೆ ಅದು ವಿಶ್ವದಲ್ಲಿ ಅತ್ಯಂತ ಮೌಲ್ಯಯುಕ್ತವಾದಂಥ ತತ್ವಗಳು ಅಂತ. ಅದು 24 ಅಂತ ಕೆಲವರು ಹೇಳುತ್ತಾರೆ. ತಂತ್ರಶಾಸ್ತ್ರಜ್ಞದ ಪ್ರಕಾರ 36 ಅನ್ನುವ ವರ್ಣನೆಯೂ ಇದೆ. ಹೇಗೂ ಈ 24ಕ್ಕೆ ಇನ್ನು ಸ್ವಲ್ಪ ಬಿಡಿ ಭಾಗವಾಗಿ 36 ಆಯಿತು ಅನ್ನುವ ವಿವರಣೆಯನ್ನು ಕೊಡ್ತಾರೆ. ಪ್ರಧಾನವಾಗಿ 24ನ್ನು ನೋಡುವುದಾದರೆ ಪಂಚಪ್ರಾಣಗಳು 5, ಪಂಚಜ್ಞಾನೇಂದ್ರಿಯಗಳು 5, ಪಂಚಕರ್ಮೇಂದ್ರಿಯಗಳು 5, ಪಂಚತನ್ಮಾತ್ರೆಗಳು 5, 20 ಆಯಿತು. ಅಂತಃಕರಣಗಳು 4, ಮನೋ, ಬುದ್ಧಿ, ಅಹಂಕಾರ, ಚಿತ್ತ. ಇಷ್ಟೆಲ್ಲ ತತ್ವಗಳನ್ನು ಮೀರಿದವಳು ಜಗನ್ಮಾತೆ. ಏಕೆಂದರೆ ಇದೆಲ್ಲ ನಮಗಿದೆ, ಪ್ರಪಂಚಕ್ಕಿದೆ. ಆದರೆ ಇದನ್ನು ಸೃಷ್ಟಿ ಮಾಡಿದಳಲ್ಲ ಜಗನ್ಮಾತೆ, ಅವಳು ತತ್ವಕ್ಕೆ ಅಧಿಕಳಾಗಿದ್ದಾಳೆ ಅಂತ. ವಿಶ್ವಾಧಿಪೋ ರುದ್ರೋ ಮಹರ್ಷಿ ಅಂತ ಶ್ವೇತಾಶ್ವತರ ಉಪನಿಷತ್ತು ಹೇಳುತ್ತೆ. ಯಾರು ದೇವತೆಗಳನ್ನು ಸೃಷ್ಟಿ ಮಾಡಿದ್ದಾನೋ ಮತ್ತು ಆ ದೇವತೆಗಳನ್ನು ರಕ್ಷಣೆ ಮಾಡುತ್ತಿದ್ದಾನೋ ಅಂತಹ ವಿಶ್ವಾಧಿಪನಾದ ಮಹರ್ಷಿ ರುದ್ರ ಅಂತ ಹೇಳಿ ವರ್ಣನೆ ಮಾಡುತ್ತಾರೆ. ಹೀಗೆ ರುದ್ರನೇ ವಿಶ್ವಕ್ಕೆಲ್ಲ ಅಧಿಕನಾಗಿದ್ದಾನೆ, ಶಾಸಕನಾಗಿದ್ದಾನೆ, ಅವನಿಗಿಂತಲೂ ಹಿರಿಯರು ಯಾರೂ ಇಲ್ಲ. ಹಾಗಾಗಿ ಇಲ್ಲಿ ರುದ್ರ, ರುದ್ರಾಣಿ ಅನ್ನುವಂಥ ತತ್ವಕ್ಕೆ ಭೇದವಿಲ್ಲ. ಪುಲ್ಲಿಂಗವಾಗಿ ಹೇಳುವುದಾದರೆ ರುದ್ರ, ಸ್ತ್ರೀವಾಚಕವಾಗಿ ಹೇಳುವುದಾದರೆ ರುದ್ರಾಣಿ ಅಂತ, ಇಷ್ಟೇ ವ್ಯತ್ಯಾಸ. ಹೀಗಾಗಿ ಅವಳಿಗಿಂತಲೂ ಹೆಚ್ಚಾದದ್ದು ಇನ್ನೊಂದು ಇಲ್ಲ ಅಂತ. ಹೇಗೆ ತಿರುಗುತ್ತಿರುವ ಚಕ್ರಕ್ಕೆ ಮಧ್ಯದ ಗೂಟ ಆಧಾರವಾಗಿರುತ್ತೋ ಹಾಗೆ ತಿರುಗುತ್ತಿರುವಂಥ ಈ ವಿಶ್ವ ಅನ್ನುವಂಥ 24 ತತ್ವಗಳಿಂದ ಕೂಡಿದಂಥ ಚಕ್ರಕ್ಕೆ ಅಮ್ಮನೇ ಆಧಾರವಾಗಿದ್ದಾಳೆ.
ಚಕ್ರ ಇಲ್ಲದಿದ್ದರೂ ಆಧಾರವಾದ ಅಮ್ಮ ಇರ್ತಾಳೆ.
ಇರ್ತಾಳೆ.
ಹಾಗಾಗಿ ಅವಳು ಸಹಜವಾಗಿ ಎಲ್ಲ ತತ್ವಗಳಿಗಿಂತಲೂ ಮೀರಿ ನಿಂತವಳಾಗಿದ್ದಾಳೆ, ಅತೀತಳಾಗಿದ್ದಾಳೆ, ಅಧಿಕಳಾಗಿದ್ದಾಳಾದ್ದರಿಂದ ಶಾಶ್ವತಳಾದಂಥ ನಾಶರಹಿತವಾದಂಥ ತತ್ವವನ್ನು ತತ್ವಾಧಿಕ ಅಂತ ಹೇಳಿ ಅಮ್ಮನನ್ನು ಕರೆದಿದ್ದಾರೆ.
ಹಾಗಾಗಿ ಅವಳು ಸಹಜವಾಗಿ ಇಂತಲೂ ಆದ್ದರಿಂದ ತತ್ವವನ್ನ ಕರೆದಿದ್ದಾರೆ.
907ನೆಯ ಲಲಿತೆಯ ಶ್ರೀನಾಮ ತತ್ವಮಯೀ.
ನಾಮ ಈ
ಶ್ರೀಮಾತೆಯು ಎಲ್ಲ ತತ್ವಗಳಲ್ಲಿ ವ್ಯಾಪಿಸಿದ್ದಾಳೆ ಅಂತ.
ಮಾತೆಯು ವ್ಯಾಪಿಸಿದ್ದಾಳೆ.
ಹಿಂದಿನ ನಾಮದಲ್ಲಿ ತತ್ವಾಧಿಕ ಅಂತ ಹೇಳಿ ಈಗ ತತ್ವಮಯಿ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ಹೇಳಿ ಹೇಳ್ತಾ ಇದ್ದಾರೆ.
ಅಂದರೆ ಆ ತತ್ವಗಳನ್ನು ಮೀರಿ ಮೇಲೆ ಇದ್ದಾಳಪ್ಪ ಅವಳು ಅಂತ ಹೇಳಿದ್ದಾರೆ ನಿಜ.
ಅವಳು ನಿಜ, ಆದರೆ
ಆದರೆ ಅವಳಿಗೂ ತತ್ವಕ್ಕೂ ಸಂಬಂಧವೇ ಇಲ್ಲ ಅಂತ ತಿಳಿಯಬಾರದು ಅಂತ.
ಬಾರದು ಅಂತ.
ಈ ಎಲ್ಲ ತತ್ವಗಳಲ್ಲಿಯೂ ಅವಳೇ ವ್ಯಾಪಿಸಿದ್ದಾಳೆ.
ವ್ಯಾಪಿಸಿದ್ದಾಳೆ.
ಅವಳು ವ್ಯಾಪಿಸಿರುವುದರಿಂದಲೇ ಈ ಎಲ್ಲ ತತ್ವಗಳು ಕ್ರಿಯಾಶೀಲವಾಗಿದೆ.
ಎಲ್ಲ ಇದೆ.
ಹಾಗಾಗಿ ಅಮ್ಮ ತತ್ವಮಯೀ. ಅವಳು ಜಡವಲ್ಲ, ಜಡವಾದದ್ದನ್ನ ಕ್ರಿಯಾಶೀಲನನ್ನಾಗಿ ಮಾಡುವವಳು ಅಂತ.
ಅವಳು ಅಂತ.
ಹೇಗೆ ಸೂರ್ಯನು ಎಲ್ಲಕ್ಕೂ ಮಿಗಿಲಾಗಿ ಯಾವುದಕ್ಕೂ ಸಿಗದಂತೆ ಇದ್ದಾನೋ, ಅಧಿಕನಾಗಿದ್ದಾನೋ, ಎತ್ತರದಲ್ಲಿದ್ದಾನೋ, ಆದರೆ ಅವನಿಂದ ಬಂದ ಬೆಳಕು ಭೂಮಿಯನ್ನೆಲ್ಲ ಹೇಗೆ ಬೆಳಗುತ್ತಾ ಇದೆಯೋ ಹಾಗೆ ಬೆಳಗುತ್ತಿರುವ ಸೂರ್ಯನನ್ನು ತಿಳಿಯಲು ನಾವು ಎಲ್ಲೋ ಸೂರ್ಯಮಂಡಲಕ್ಕೇ ಹೋಗಬೇಕು ಅಂತೇನಿಲ್ವಲ್ಲ.
ನಾನು ಇದ್ದಾನೋ, ಇದೆಯೋ ಹಾಗೆ ಇಲ್ವಲ್ಲ,
ನಿಂತಿರುವ ಜಾಗದಲ್ಲೇ ಆತನ ವ್ಯಾಪಕತ್ವ ಹೇಗೆ ತಿಳಿತಾ ಇದೆಯೋ ಹಾಗೆ ಅಮ್ಮನನ್ನ ನಾವು ತಿಳಿಯಬಹುದು.
ಇದೆಯೋ ಹಾಗೆ ಅಮ್ಮನನ್ನ
ಅವಳು ಇರುವುದರಿಂದಲೇ ಈ ತತ್ವಗಳು ಕೆಲಸ ಮಾಡುತ್ತಿದೆ ಅಂತ.
ಇದೇ ಇದೆ ಅಂತ
ಕತ್ತಲೆ ಕೋಣೆಯಲ್ಲಿ ಗುರು ಶಿಷ್ಯನನ್ನ ಕರೆದು ಹೇಳುತ್ತಾನೆ, ನೋಡಪ್ಪ, ಇಲ್ಲಿ ಏನೆಲ್ಲ ಇದೆಯೋ ಅದನ್ನು ನೀನು ಒಂದು ಪಟ್ಟಿ ಮಾಡು, ಬರಿ ಅಂತ.
ಇಲ್ಲಿ ಹೇಳುತ್ತಾನೆ. ಪಟ್ಟಿ ಮಾಡು, ಬರಿ ಅಂತ.
ಶಿಷ್ಯ ಹೇಳಿದ, ಗುರುಗಳೇ, ಕತ್ತಲೆಯಲ್ಲಿ ಕರ್ಕೊಂಡು ಬಂದ್ಬಿಟ್ಟು ಬರಿ ಅಂತ ಹೇಳ್ತಾ ಇದ್ದೀರಲ್ಲ, ನನಗೇನು ಕಾಣ್ತಾ ಇಲ್ಲ ಅಂದ.
ಇಲ್ಲ ಅಂತ.
ಹೌದಾ, ಏನು ಕಾಣ್ತಾ ಇಲ್ವಾ, ಸರಿ ಹಾಗಾದ್ರೆ ಅಂತ ಹೇಳಿ ಬೆಳಕನ್ನ ತಂದರು.
ಇಲ್ವಾ, ಹೇಳಿ ತಂದರು.
ಈಗ ಬೆಳಕಿನ ಸಹಾಯದಿಂದ ಆ ಶಿಷ್ಯ ಎಲ್ಲವನ್ನ ಪಟ್ಟಿ ಮಾಡಿದ, ಕೋಣೆಯಲ್ಲಿ ಏನೇನಿದೆ ಅಂತ.
ಇದೆ ಅಂತ
ಎಲ್ಲಿವರೆಗೂ ಮಾಡದ ಅಂದ್ರೆ ಕಸ ಕಡ್ಡಿ ಏನೇನಿದೆಯೋ ಎಲ್ಲ ಬರೆದ್ಬಿಟ್ಟ.
ಎಲ್ಲ ಬರೆದ್ಬಿಟ್ಟ.
ಗುರುಗಳೇ ನೋಡಿ, ಎಲ್ಲ ಬರೆದ್ಬಿಟ್ಟಿದ್ದೀನಿ ಅಂತ.
ಅಂತ
ಗುರುಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ.
ಇದ್ದಾರೆ.
ಎಲ್ಲ ಪರಿಶೀಲನೆ ಮಾಡಿ ಹೇಳ್ತಾರೆ, ಏನಯ್ಯ ಇಷ್ಟೆಲ್ಲ ಬರದೆ ನಿಜ, ಎಲ್ಲ ಇದೆ, ಒಪ್ಕೊಂಡೆ, ಆದರೆ ಇಷ್ಟನ್ನೆಲ್ಲ ತೋರಿಸಿದಂತಹ ಬೆಳಕನ್ನೇ ಬರೆಯುವುದನ್ನು ಮರೆತು ಬಿಟ್ಟಿದೆಯಲ್ಲೋ, ಬೆಳಕಿದೆ ಅನ್ನೋದನ್ನು ಮರೆತು ಬಿಟ್ಟಿದೆಯಲ್ಲ.
ಏನಯ್ಯ ಎಲ್ಲ ಇದೆ ಒಪ್ಕೊಂಡೆ, ಇದೆಯಲ್ಲ,
ಅಂದರೆ ಯಾವ ಸಹಾಯದಿಂದ ನಾವು ಜೀವಿಸುತ್ತಿದ್ದೇವೆಯೋ ಅದನ್ನು ಬಿಟ್ಟು ನಾವು ಎಲ್ಲವನ್ನು ನೋಡ್ತಾ ಇದ್ದೇವೆ, ಎಲ್ಲವನ್ನು ತಿಳ್ಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದೇವೆ ಲೌಕಿಕವಾಗಿ.
ಜೀವಿಸುತ್ತೋ ಲೌಕಿಕವಾಗಿ
ಆದರೆ ಆ ಚೈತನ್ಯವನ್ನು ಮಾತ್ರ ತಿಳಿಯಲಿಕ್ಕೂ ಹೋಗ್ತಾ ಇಲ್ಲ, ಅದರ ಸಹವಾಸಕ್ಕೂ ಹೋಗ್ತಾ ಇಲ್ಲ.
ಮಾತ್ರ ಹೋಗ್ತಾ ಇಲ್ಲ.
ಹಾಗಾಗಿ ಅಮ್ಮ ಈ ಎಲ್ಲ ತತ್ವಗಳಲ್ಲಿ ಚೈತನ್ಯ ರೂಪದಿಂದ ವ್ಯಾಪಿಸಿದ್ದಾಳಾದ್ದರಿಂದ ತತ್ವಮಯೀ ಅಂತ ಹೇಳಿ ಕರೆಸಿಕೊಂಡಳು ಅಂತ.
ಅಮ್ಮ ಅಂತ.
ನಮ್ಮ ಶರೀರವೂ ಸಹ 24 ತತ್ವಗಳಿಂದ ಕೂಡಿರುವಂಥದ್ದು. ಹಾಗಾಗಿ ಉಪಾಧಿ ಅನ್ನುವಂಥ ಈ ಶರೀರ ತತ್ವಮಯಿ ಅಂತ ಅನಿಸಿದೆ. ಇಂತಹ ತತ್ವಮಯಿಯಾದ ಶರೀರದಲ್ಲಿ ಅಮ್ಮ ಚೈತನ್ಯ ಸ್ವರೂಪದಿಂದ ತತ್ವಾಧಿಕಳಾಗಿ ಇದ್ದಾಳೆ. ಈ ಉಪಾಧಿಯನ್ನು ನಡೆಸುತ್ತಿರುವಂತಹ ಚೈತನ್ಯ ಅಂದರೆ ತತ್ವಾಧಿಕಳು, ಇಂತಹ ತತ್ವಾಧಿಕಳಾದ ಚೈತನ್ಯ ಸ್ವರೂಪಳು ಈ ಉಪಾಧಿಯಲ್ಲಿರುವುದರಿಂದಲೇ ಈ ಉಪಾಧಿಗತವಾದ 24 ತತ್ವಗಳು ಕೆಲಸ ಮಾಡ್ತಾ ಇದೆ ಅಂತ. ಆದ್ದರಿಂದ ಈ ಶರೀರವು ತತ್ವಮಯೀ ಅಂತ ಅನಿಸಿದೆ. ಇಂತಹ ತತ್ವಾಧಿಗಳಾದ ಚೈತನ್ಯ ಸ್ವರೂಪಳಾದಂತಹ ಅಮ್ಮ ತತ್ವಮಯಿಯಾಗಿ ಈ ಶರೀರದಲ್ಲಿ ಇದ್ದಾಳೆ ಅಂದ ಮೇಲೆ ಅವಳನ್ನು ತಿಳಿಯೋದು ಹೇಗೆ ಅನ್ನುವುದು ಪ್ರಶ್ನೆ. ಈ ತತ್ವಗಳಿಂದ ಕೂಡಿದಂತಹ ಶರೀರ ಪಂಚಪ್ರಾಣ, ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಪಂಚತನ್ಮಾತ್ರೆ, ಹಾಗೆ ಅಂತಃಕರಣಗಳು, ಇದೆಲ್ಲವನ್ನ ನಿರಾಕರಣೆ ಮಾಡುತ್ತಾ ಇದಲ್ಲ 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 ಅಂತ ಎಲ್ಲವನ್ನ ತಿರಸ್ಕಾರ ಮಾಡ್ತಾ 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 ಕೊನೆಗೆ ಯಾವುದು ಉಳಿಯುತ್ತೋ, ಇನ್ನು ಅದಕ್ಕಿಂತಲೂ ಮಿಗಿಲಾದದ್ದು ಯಾವುದೂ ಹೇಳಲು ಸಾಧ್ಯವಿಲ್ಲವೋ ಅದು ಚೈತನ್ಯ. ಆ ಚೈತನ್ಯವೇ ತತ್ವಾಧಿಕ. ಇದು ಪಿಂಡಾಂಡದ ವಿಚಾರವಾದರೆ ಬ್ರಹ್ಮಾಂಡಕ್ಕೂ ಇದೇ ಅನ್ವಯವಾಗುತ್ತೆ ಅಂತ. ನೀರಿನಲ್ಲಿ ದಾಹ ಇಂಗಿಸುವಂಥ ಶಕ್ತಿಯಾಗಿದ್ದಾಳೆ, ಅಗ್ನಿಯಲ್ಲಿ ಸುಡುವ ಶಕ್ತಿಯಾಗಿದ್ದಾಳೆ, ಗಾಳಿಯಲ್ಲಿ ಪ್ರಾಣಶಕ್ತಿಯಾಗಿದ್ದಾಳೆ, ಭೂಮಿಯಲ್ಲಿ ಆಹಾರವನ್ನು ಆಧಾರವಾಗಿರುವಂಥ ಶಕ್ತಿಯಾಗಿದ್ದಾಳೆ. ಇದಕ್ಕೆಲ್ಲ ಇರಲಿಕ್ಕೆ ಅವಕಾಶ ಕೊಟ್ಟಂಥ ಆಕಾಶ ಸ್ವರೂಪಳಾಗಿದ್ದಾಳೆ. ಸೂರ್ಯನಲ್ಲಿ ಮಹಾಕಾಂತಿ, ತೇಜಸ್ಸು, ಪ್ರಕಾಶ, ಅಗ್ನಿಸ್ವರೂಪವಾಗಿದ್ದಾಳೆ. ಚಂದ್ರನಲ್ಲಿ ರಸಶಕ್ತಿಯಾಗಿದ್ದಾಳೆ, ಔಷಧಿ ಗುಣವನ್ನು ಹೊಂದಿದ್ದಾಳೆ. ಹೀಗೆ ಈ ಎಲ್ಲ ತತ್ವಗಳ ಹಿಂದೆ ತಾನಿದ್ದು ಆಯಾ ತತ್ವಗಳನ್ನು ನಡೆಸುವಂಥ ತತ್ವಮಯೀ ಅಂತ ಶ್ರೀಮಾತೆ ಅನಿಸಿಕೊಂಡಿದ್ದಾಳೆ. ಆದರೆ ಎಲ್ಲ ತತ್ವಗಳಿಗೂ ಅತೀತಳಾಗಿದ್ದಾಳೆ, ತತ್ವಾಧಿಕ. ಮತ್ತೊಂದು ದೃಷ್ಟಿಯಲ್ಲಿ ಆತ್ಮತತ್ವಂ, ವಿದ್ಯಾತತ್ವಂ, ಶಿವತತ್ವಂ ಚೇತಿ ತ್ರಿವಿಧ ತತ್ವಮಯೀ ಅಂತ ಹೇಳ್ತಾರೆ. ಶ್ರೀಮಾತೆಯು ಆತ್ಮ, ಶ್ರೀವಿದ್ಯ ಹಾಗೂ ಶಿವ ಈ ಮೂರೂ ತತ್ವದಲ್ಲಿ ಇರಬಹುದಾದ ಏಕಸ್ವರೂಪಳು ಅಂತ. ಹೀಗಾಗಿ ಮೂರೂ ತತ್ವದಲ್ಲಿ ಅವಳೇ ವ್ಯಾಪಿಸಿದ್ದಾಳೆ. ಆತ್ಮತತ್ವವೂ ಅವಳೇ, ಶ್ರೀವಿದ್ಯಾ ತತ್ವವೂ ಅವಳೇ, ಹಾಗೆ ಶಿವತತ್ವವು ಅವಳೇ ಆಗಿದ್ದಾಳಾದ್ದರಿಂದ ತತ್ವಮಯೀ ಅಂತ. ಹಾಗೆ ಇನ್ನೊಂದು ಅರ್ಥ, ಸತ್ತತ್ವಂ ಚಿತ್ ತತ್ವಂ ಆನಂದ ತತ್ವಂ ಚೇತಿ ತ್ರಯಾಣಾಂ ಸ್ವರೂಪಂ.
ಸತ್ತಂದರೆ ಶಾಶ್ವತವಾಗಿರುವಂಥದ್ದು ಅಂತ, ಚಿತ್ತಂದರೆ ಪ್ರಕಾಶಮಾನವಾಗಿರುವಂಥದ್ದು ಅಂತ, ಆನಂದ ಅಂದರೆ ದುಃಖರಹಿತವಾದ ಸದಾ ಸಂತೋಷವಾಗಿರುವಂಥ ಸ್ಥಿತಿ ಅಂತ. ಈ ಸಚ್ಚಿತ್ತಾನಂದ ಎಂಬ ಮೂರೂ ತತ್ವಗಳಲ್ಲಿ ಅಮ್ಮ ಪರಬ್ರಹ್ಮ ಸ್ವರೂಪಳಾಗಿದ್ದಾಳಾದ್ದರಿಂದ ತತ್ವಮಯೀ ಅಂತ. 908ನೆಯ ಲಲಿತೆಯ ಶ್ರೀನಾಮ ತತ್ವಮರ್ಥಸ್ವರೂಪಿಣಿ. ಶ್ರೀಮಾತೆಯು ತತ್ ತ್ವಂ ಪದದ ಅರ್ಥವಾಗಿದ್ದಾಳೆ ಅಂತ. ವೇದಾಂತದಲ್ಲಿ ಜೀವ ಬ್ರಹ್ಮೈಕ್ಯವನ್ನು ಬೋಧಿಸುವಂಥ ನಾಲ್ಕು ಮಹಾವಾಕ್ಯಗಳನ್ನು ಹೇಳಿದ್ದಾರೆ. ಅಹಂ ಬ್ರಹ್ಮಾಸ್ಮಿ, ಪ್ರಜ್ಞಾನಂ ಬ್ರಹ್ಮ, ಅಯಮಾತ್ಮ ಬ್ರಹ್ಮ, ತತ್ವಮಸಿ ಅಂತ. ಇದರಲ್ಲಿ ತತ್ವಮಸಿ ಅನ್ನುವಂಥ ಮಹಾವಾಕ್ಯ ಛಾಂದೋಗ್ಯ ಉಪನಿಷತ್ನಲ್ಲಿ ಬಂದಿರುವಂಥದ್ದು. ಶ್ವೇತಕೇತುವಿಗೆ ತಂದೆ ಉದ್ದಾಲಕ ಆರುಣಿ ಈ ಉಪದೇಶ ವಾಕ್ಯವನ್ನ ತಿಳಿಸಿಕೊಡುವಂಥ ಸುಂದರವಾದ ಕಥಾನಕ. ಮಗನೇ ಶ್ವೇತಕೇತು, ನೀನು ಅದೇ ಆಗಿದ್ದೀಯಾ ಅಂತ, ತತ್ವಂ ಅಸಿ ಅಂತ. ಈ ವೇದಗಳು ಎಲ್ಲ ವಿಷಯದ ಬಗ್ಗೆ ಸುಸ್ಪಷ್ಟವಾಗಿ ಹೇಳಿದರೂ ಸಹ ಪರಬ್ರಹ್ಮನ್ನ ವಿಚಾರ ಬಂದಾಗ ವೇದಗಳೂ ಸಹ ಏನೂ ಹೇಳಲಾಗದೆ ಮೌನವಾಗಿ ಬಿಡುತ್ತೆ ಅಂತ. ಮಾತು ಮುಂದೆ ಹೊರಡುವುದಿಲ್ಲ. ಮತ್ತೆ ಪರಬ್ರಹ್ಮನ್ ವಿಚಾರದಲ್ಲಿ ವೇದಾಂತದಲ್ಲಿ ಏನು ಹೇಳ್ತಾರೆ ಅಂತಂದ್ರೆ ಅದು ಅದು ಅಂದರೆ ತತ್ ಅಂತ ಹೇಳಿ ಸುಮ್ಮನಾಗಿ ಬಿಡುತ್ತೆ ಅಂತ. ಈಗ ಕಾಣುತ್ತಿರುವ ಪ್ರಕೃತಿಯಲ್ಲಿ ಏನನ್ನಾದರೂ ತೋರಿಸಬಹುದು, ವ್ಯಕ್ತಿಯನ್ನು ತೋರಿಸಬಹುದು. ಆದರೆ ತತ್ ಅಂತ ಹೇಳಬಹುದಾದ ಬ್ರಹ್ಮ ಪದಾರ್ಥವನ್ನ ಹ್ಯಾಕ್ ತೋರಿಸ್ತೀರಾ? ಅದು ಕೇವಲ ಚೈತನ್ಯ ಸ್ವರೂಪ. ಆದ್ದರಿಂದ ಮನಸ್ಸಿಗೆ, ಮಾತಿಗೆ, ಬುದ್ಧಿಗೆ ಯೋಚಿಸಲು ಆಗದ, ಹೀಗೆ ಅಂತ ಹೇಳಲು ಸಾಧ್ಯವಾಗದೇ ಇರುವಂಥದ್ದೇ ಬ್ರಹ್ಮ ಪದಾರ್ಥ, ಅದೇ ಪರಬ್ರಹ್ಮನ್ನಂತ. ಯಾವುದು ಎಲ್ಲ ಕಡೆ ಇದ್ದು ನಮಗೆ ಕಾಣುವುದಿಲ್ಲವೋ ಆ ಪರೋಕ್ಷ ತತ್ವವನ್ನ ತತ್ ಅಂತ ಹೇಳಿ ಕರೀತಾರೆ. ಹಾಗಾದರೆ ಬ್ರಹ್ಮನ್ ಅನ್ನುವಂಥದ್ದು ಪ್ರತ್ಯಕ್ಷವೋ ಪರೋಕ್ಷವೋ ಅನ್ನುವುದು ಪ್ರಶ್ನೆ. ಪ್ರತ್ಯಕ್ಷ ಅಂತ ಶಾಸ್ತ್ರಗಳು ಅದರ ಬಗ್ಗೆ ಉಪನ್ಯಾಸ ಕೇಳಿದಾಗ ನಮಗೆ ಹೌದಲ್ಲ ಪ್ರತ್ಯಕ್ಷ ಅಂತ ಅನಿಸುತ್ತೆ ಆ ಕ್ಷಣಕ್ಕೆ. ಆದರೆ ಅದು ನಮಗೆ ಯಾವಾಗಲೂ ಪರೋಕ್ಷವೇ ಆಗಿರುತ್ತೆ. ತದ್ದೂರೇ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ, ಈಶಾವಾಸ್ಯ ಹೇಳುತ್ತೆ ಮಾತು.
ಅದು ದೂರದಲ್ಲಿದೆ, ಇಲ್ಲ ಇಲ್ಲ, ಅದು ಹತ್ತಿರದಲ್ಲಿದೆ. ಅದು ಎಲ್ಲದರ ಒಳಗೂ ಇದೆ, ಅದು ಎಲ್ಲಕ್ಕೂ ಹೊರಗಿದೆ ಅನ್ನುವಂಥ ತದ್ವಿರುದ್ಧವಾದ ಭಾವವನ್ನು ಹೇಳುತ್ತಾರೆ. ಹೀಗಾಗಿ ಗುರುವಾದವನು ಶಿಷ್ಯನಿಗೆ ವಿಚಾರ ಮಾಡಲಿಕ್ಕೆ ಇದನ್ನು ಹೇಳ್ತಾನಂತೆ, ನೀನು ಅದೇ ಆಗಿದ್ದೀಯೇ ಅನ್ನುವಂಥದ್ದನ್ನು ಸಾಧನೆ ಮಾಡಿ ತಿಳ್ಕೋ ಅಂತ. ಆ ಸಾಧನಾ ಮಾರ್ಗದಲ್ಲಿ ನಾನು ಬ್ರಹ್ಮನ್ ಹೇಗೆ ಆಗಿದ್ದೇನೆ ಎಂದು ತಿಳಿಯುತ್ತಾನೆ, ಪ್ರಯತ್ನ ಪಡ್ತಾನೆ. ಆಗ ತ್ವಂ ಎಂಬ ಉಪಾಧಿಗತವಾದ ಚೈತನ್ಯದ ಬಗ್ಗೆ ಸದಾ ಚಿಂತನೆ ಮಾಡುತ್ತಾ ಅನುಭವದಿಂದ ಪರಮ ಸತ್ಯವೊಂದನ್ನು ಯಾವುದೋ ಒಂದು ಹಂತದಲ್ಲಿ ತಿಳಿತಾನೆ. ನಾನು ಎಂದರೆ ಶುದ್ಧವಾದ ತತ್ಪದಾರ್ಥವೇ ಆಗಿದ್ದೇನೆ. ನಾನು ಅಂದರೆ ಜಡ ಶರೀರ ಅಲ್ಲ. ಉಪಾಧಿಯಿಂದ ನೋಡುವಷ್ಟು ಕಾಲ ಆ ಚೈತನ್ಯ ತತ್ಪದಾರ್ಥ ಅಂತನಿಸುತ್ತೆ. ಆದರೆ ಬ್ರಹ್ಮ ಸಾಕ್ಷಾತ್ಕಾರವಾದ ಆ ಜೀವಿಯು ಈಗ ತತ್ವಮಸಿ ಎಂದು ಆರಂಭಿಸಿದ ಉಪದೇಶವಾಕ್ಯ ಈಗ ಸಾಧನೆಯ ಫಲವಾಗಿ ಅಹಂ ಬ್ರಹ್ಮಾಸ್ಮಿ ಎನ್ನುವ ಅನುಭವ ಸ್ಥಿತಿಯನ್ನು ಹೊಂದುತ್ತಾನೆ. ಉದಾಹರಣೆಯನ್ನು ಗಮನಿಸಿ, ಸೂರ್ಯನ ಕಿರಣ 10 ನೀರಿನ ಮಡಿಕೆಯ ಮೇಲೆ ಬಿದ್ದಿದೆ. ಆದರೆ ಇರುವ ಸೂರ್ಯ ಒಬ್ಬನೇ. ಆದರೂ ಸಹ 10 ಕೊಡಗಳಲ್ಲಿ ಆ ಸೂರ್ಯನ 10 ಪ್ರತಿಬಿಂಬ ಪ್ರತಿಫಲನವಾಗ್ತಾ ಇದೆ. ಹಾಗಾದರೆ 10 ಸೂರ್ಯ ಇದ್ದಾನೆ ಅಂತ ಹೇಳಬಹುದೋ? ಇಲ್ಲ. ಇರುವುದೆಲ್ಲ ಒಬ್ಬ ಸೂರ್ಯನ ಪ್ರಕಾಶವೇ, ಪ್ರತಿಬಿಂಬವೇ ವ್ಯಾಪಿಸಿರುವಂಥದ್ದು. ಮಡಿಕೆಗಳು ಹೊಡೆದು ಹೋದರೂ ಸಹ ಅದರಲ್ಲಿ ಪ್ರತಿಫಲನವಾಗುತ್ತಿದ್ದ ಸೂರ್ಯಬಿಂಬಕ್ಕೆ ಏನೂ ಘಾಸಿಯಾಗುವುದಿಲ್ಲ. ಹಾಗೆಯೇ ಆ ಜಗನ್ಮಾತೆಯು ತತ್ಸ್ವರೂಪಳು ಸೂರ್ಯನಂತೆ. ತ್ವಂ ಅಂದರೆ ಜೀವಾತ್ಮ, ಸೂರ್ಯನ ಬೆಳಕಿನಂತೆ ಅಂತ. ಸೂರ್ಯನಿಗಿಂತ ಅವನ ಕಾಂತಿ ಬೇರೆ ಅಲ್ಲ. ಹಾಗೆ ಆ ತತ್ಸ್ವರೂಪಳಾದ ಜಗನ್ಮಾತೆಯಿಂದ ತ್ವಂಪದವಾಚ್ಯಳಾದಂಥ ನಾವು ನೀವುಗಳು ಯಾರೂ ಬೇರೆ ಅಲ್ಲ. ಹಾಗಾಗಿ ಜಗನ್ಮಾತೆಯು ತತ್ಸ್ವರೂಪದಲ್ಲೂ ಇದ್ದಾಳೆ, ತ್ವಂ ಸ್ವರೂಪದಲ್ಲೂ ಇದ್ದಾಳೆ, ಎರಡರ ಅರ್ಥವೂ ತಾನೇ ಆಗಿದ್ದಾಳೆ. ಇಂತಹ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಶಿರಸ ಮನಸ ವಂದಿಸುತ್ತ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.